ದೃಶ್ಯಾವಳಿ ಮಾಧ್ಯಮ ಮಿತ್ರರಿಗೆ ನಾವು ಸ್ವಾಗತವನ್ನು ಕೋರುತ್ತಾ, ಇವತ್ತಿನ ತಮ್ಮ ಮಾಧ್ಯಮದ ಮುಖಾಂತರ ನಮ್ಮ ಜಿಲ್ಲೆಯ ಸಮಸ್ತ ಜನರಿಗೆ ಏನು ಜಿಲ್ಲೆಯಲ್ಲಿ ಏನು ನಡೀತಾ ಇದೆ ಅನ್ನೋದ್ರ ವಿಷಯ ಸ್ವಲ್ಪ ತಮ್ಮ ಮುಖಾಂತರ ಹಂಚ್ಕೊಳ್ಬೇಕಂತೇಳಿ ನಾವು ಪ್ರಯತ್ನ ಮಾಡ್ತಾಯಿದ್ದೀವಿ. ನನ್ನ ಹೆಸರು ರಾಜ್ಕುಮಾರ್ ಮೂಲಭಾರತಿ ಅಂತೇಳಿ, ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ರಾಜ್ಯ ಉಪಾಧ್ಯಕ್ಷ ಇದ್ದೇನೆ. ಮತ್ತು ನಮ್ಮ ಜೊತೆ ದಯಾನಂದ್ ನವಲಿ ಅವರು, ನಮ್ಮ ಸಂಘಟನೆಯ ಮುಖಂಡರು, ಜಿಲ್ಲಾ ಮುಖಂಡರು, ಮತ್ತು ನಮ್ಮ ಜರಪ್ಪ ಪೆಲ್ದಾರ್ ಅಂತೇಳಿ ನಮ್ಮ ಸಂಘಟನೆಯ ಹುಮ್ನಾಬಾದ್ ಮುಖಂಡರುಗಳು. ಇವತ್ತಿನ ದಿನ ತಮ್ಮ ಮಾಧ್ಯಮದ ಮುಖಾಂತರ ಜಿಲ್ಲೆಯ ಸಮಾಜ ಕಲ್ಯಾಣ ಇಲಾಖೆ ಏನು ಆಹಾರ ಸರಬರಾಜು ಮತ್ತು ಇತರ ಸಾಮಗ್ರಿಗಳ ಖರೀದಿ ಟೆಂಡರನ್ನು ಕರೆದಿರ್ತಾರೆ. ಹಿಂದಿನ ಸಮಾಜ ಕಲ್ಯಾಣ ಅಧಿಕಾರಿಗಳು ಏನು ನಮ್ಮ ಸುಂದರಿ ಮೇಡಮ್ ಅವರು ಇದ್ದಾಗ ಆಹ್ವಾನ ಮಾಡಿದರು ಟೆಂಡರ್ ಪ್ರಕ್ರಿಯೆ. ಮತ್ತು ಅವರು ವರ್ಗಾವಣೆ ಆಗೋದ ನಂತರ ಈಗ ನಮ್ಮ ಆ ಇಲಾಖೆಗೆ ಇನ್ಚಾರ್ಜ್ ಆಗಿ ಪ್ರಕಾಶ್ ಸೂರ್ಯವಂಶಿ ಅಂತೇಳಿ ಬಂದಿದ್ದಾರೆ. ಅವರು ಇನ್ಚಾರ್ಜ್ ಅವರು. ಆದರೆ ಅವರು ಟೆಂಡರ್ ಪ್ರಕರಣದಲ್ಲಿ ಪ್ರಕ್ರಿಯೆ ಇದರಲ್ಲಿ ನಿನ್ನೆ ಓಪನ್ ಮಾಡಿದ್ದಾರೆ. ಓಪನ್ ಅಂದರೆ ಯಾರಿಗೆ ಎಷ್ಟು ಜನ ಅರ್ಜಿ ಹಾಕಿದ್ರು, ಯಾರಿಗೆ ಅದು ಕೊಡಬೇಕು ಅನ್ನೋದ್ರ ಬಗ್ಗೆ ಆದಾಗ ಓಪನ್ ಮಾಡಿದಾಗ ಅಲ್ಲಿ ಒಟ್ಟು 9 ಜನ ಅರ್ಜಿ ಹಾಕಿರ್ತಾರೆ. 9 ಜನ ಟೆಂಡ್ರಿಗೆ ಸಂಬಂಧಪಟ್ಟಾಗೆ 6 ಜನರಿಗೆ ರಿಜೆಕ್ಟ್ ಮಾಡಿರ್ತಾರೆ ಅವ್ರು. ತಿರಸ್ಕಾರ. ಅರ್ಜಿ ಎಲ್ಲರಿಗೆ ಅರ್ಜಿ ಹಾಕಿನವ್ರಿಗೆ ಕೂಡ ಏನದ ಅಂತಂದರೆ ಅವ್ರ ದಾಖಲಾತಿಗಳೆಲ್ಲ ವೆರಿಫೈ ಆಗಬೇಕು. ವೆರಿಫೈ ಅವರೇ ಮಾಡ್ಬೇಕು ಆ್ಯಕ್ಚುಲಿ. ಎಷ್ಟು ಎಷ್ಟು ಜನ ಹಾಕಿದಾರೋ ಅವರಿಗೆಲ್ಲ ವೆರಿಫೈ ಮಾಡಬೇಕು. ಮತ್ತು ತಿರಸ್ಕಾರ ಆದ್ರೂ ಕೂಡ ತಿರಸ್ಕಾರ ಮಾಡೋ ಸಂದರ್ಭದಲ್ಲೂ ಕೂಡ ಅವ್ರಿಗೆ ತಿಳಿಸ್ಬೇಕಾಗಿತ್ತು. 6 ಜನರಿಗೆ ತಿರಸ್ಕಾರ ಮಾಡಿದ್ದಾರೆ, ಯಾರಿಗೂ ಮಾಹಿತಿ ಕೊಟ್ಟಿಲ್ಲ. ಮತ್ತು ಯಾರ್ದು ದಾಖಲಾತಿಯನ್ನು ಪರಿಶೀಲನೆ ಮಾಡೋಕ್ಕೆ ಹೋಗಿಲ್ಲ ಯಾರು ಈ ಇನ್ಚಾರ್ಜ್ ಅಧಿಕಾರಿಗಳು ಬಂದ ನಂತರ. ಅದರಲ್ಲಿ 3 ಅರ್ಜಿಗಳು ಮಾತ್ರ ಎಲಿಜಿಬಲ್ ಅಂತ, 1, 2, 3 ಅಂತೇಳಿ. ಫಸ್ಟು ದಾವಣಗೆರೆ, ಇನ್ನೊಬ್ಬರು ಬೆಂಗಳೂರು, ಇನ್ನೊಬ್ಬರು ಮೂರನೇದು ಬೀದರ್ ಯಾರಪ್ಪ ಅಂತಂದರೆ ಬಸವೇಶ್ವರ ಎಂಟರ್ಪ್ರೈಸಸ್ ಬ್ರೇಸಸ್ ಏನಿದೆ ಇದ್ದಾರಲ್ಲ ಚಂದ್ರಶೇಖರ್ ಹೆಬ್ಬಾಳೇಕರ್ ಅಂತೇಳಿ, ಅವ್ರದ್ದು ಒಂದು ಇದೆ ಮೂರನೇದು. ಅವ್ರದ್ದು ಈಗಾಗಲೇ ಈ ಮೂರದಲ್ಲಿ ಇಕ್ಕದಾಗ ಅಂದರೆ ಫಸ್ಟ್ ಇದು ನೋಡೋದು ಎಷ್ಟು ಅಮೌಂಟು, ಎಷ್ಟು ಅದು ಎಷ್ಟು ಟೆಂಡರ್ ಬಿಡಬೇಕು ಅನ್ನೋದು, ಮತ್ತು ಎರಡನೇದು ಅವ್ರದ್ದೊಂದು ಬಿಲ್ ಇರ್ತದೆ, ಮೂರನೇದು L3 ಅಂತೇಳಿ ಇವ್ರು ಮೂರನೇದು ಬೀದರ್, ಇವರು ಹೈ ಅಮೌಂಟ್ ಮತ್ತು ಅದರೊಳಗಡೆ ಯಾರ್ದು ನಮ್ಮ ಚಂದ್ರಶೇಖರ್ ಅವ್ರದ್ದು ಬಸವೇಶ್ವರ ಎಂಟರ್ಪ್ರೈಸ್ದವ್ರದ್ದು ಹೈ ಅಮೌಂಟ್ ಇದ್ರೂ ಕೂಡ ಅದು ಮೂರನೇದು. ಸರಿ, ಪರವಾಗಿಲ್ಲ, 1 2 3 ಇರಲಿ. ಈ 6 ಜನರಿಗೆ ತಿರಸ್ಕಾರ ಮಾಡಿದ್ರಲ್ಲ, ಕಾರಣ ಬೇಕಲ್ಲ ರೀ. ಏನು ಕಾರಣ ಇಲ್ಲ, ಏನಿಲ್ಲ. ಅವರಿಗೆ ತಿರಸ್ಕಾರ ಆಗಿದ್ ಭೀ ಅವ್ರಿಗೆ ಮಾಹಿತಿ ಇಲ್ಲ. ನಿನ್ನೆ ಓಪನ್ ಮಾಡಿದಾಗ ಅವ್ರಿಗೆ ತಿರಸ್ಕಾರ ಆಗಿದ್ ಭೀ ಮಾಹಿತಿ ಇಲ್ಲ ಪಾಪ 6 ಜನರಿಗೆಲ್ಲ. ಸೊ ಈ ಥರ ಇದು ನಮ್ಮ ಜಿಲ್ಲೆಯಲ್ಲಿ ನಡೀತಾ ಇದೆ. ಅದರ ಜೊತೆ ಈಗಾಗಲೇ ಹಿಂದೆ ಸುಮಾರು ಯಾರು ನಮ್ಮ ಬಸವೇಶ್ವರ ಎಂಟರ್ಪ್ರೈಸ್ದವ್ರ ಮೇಲೆ ಸುಮಾರು ಹಿಂದೆ ಹಿಂದುಳಿದ ಇಲಾಖೆ ಸಂಬಂಧಪಟ್ಟಾಗೆ ಟೆಂಡರ್ ಇದರಲ್ಲಿ ಅವರು ಟೆಂಡರನ್ನು ಬಿಡಿಸ್ಕೊಂಡ ನಂತರ ಏನು ಆಹಾರ ಪದಾರ್ಥಗಳಲ್ಲಿ ಏನು ಅವ್ಯವಹಾರ ಆಗಿದೆ ಅಂತಂದರೆ, ಸರ್ಕಾರದ ಟೆಂಡರ್ ಎಷ್ಟು ಅಮೌಂಟನ್ನು ನಿಗದಿ ಮಾಡಿದ್ರು ದರ, ಅದನ್ನ ಹೆಚ್ಚುಪಟ್ಟಿ ಇವರು ಮಾಡಿ ಅವ್ಯವಹಾರ ಮಾಡಿದ್ದಾರೆ. ಅವ್ಯವಹಾರ ಮಾಡಿದ್ದಾರೆ ಅಂತೇಳಿ ಇನ್ಕ್ವೈರಿ ಆಗ್ತು. ಇನ್ಕ್ವೈರಿದಲ್ಲಿ ಏನದಂತಂದರೆ 13,81,000 ಚಿಲ್ಲರ್ ರೂಪಾಯಿ ಇವ್ರು ಹೆಚ್ಚಿಗೆ ಪಡ್ಕೊಂಡಿದ್ದಾರೆ. ಅಂದರೆ ಸರ್ಕಾರಕ್ಕಿಂತ ಬಿ ಹೆಚ್ಚಿಗೆ ಬಿಲ್ ಮಾಡೋಣ ದುಡ್ಡನ್ನು ಪಡ್ಕೊಂಡಿದ್ದಾರೆ ಅಂತ ಹೇಳಿ ಪ್ರೂವ್ ಆದ್ರೂ ಕೂಡ ಅವರಿಗೆ ನಾವು ಹಿಂದೆ ನಾವು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ನಮ್ಮ ಗೆಳೆಯರು ಬೀದರ್ದಲ್ಲಿ ಹೋರಾಟ ಕೂಡ ಮಾಡಿದರು. ಇವರ ಒಂದು ಏನು ಚಂದ್ರಶೇಖರ್ ಏನಿದ್ದಾರೆ ಇವರು ಒಂದು ಇದಕ್ಕೆ ಟೆಂಡರ್ ಇದಕ್ಕೆ ಏನದಂತಂದರೆ ಇವರು ಬಸವೇಶ್ವರ ಎಂಟರ್ಪ್ರೈಸಸ್ಗೆ ಇವರು ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂತೇಳಿ ಕೂಡ ಆ ಸಂದರ್ಭದಲ್ಲಿ ಹೋರಾಟ ಕೂಡ ಆಗಿತ್ತು. ಆದರೆ ಇಲ್ಲಿನ ಅಧಿಕಾರಿಗಳು ಮತ್ತು ಇದಕ್ಕೆ ಸಂಬಂಧಪಟ್ಟ ನಮ್ಮ ಜಿಲ್ಲಾಧಿಕಾರಿಗಳು ಭಾಳ ಜವಾಬ್ದಾರಿ ಅವರು. ಯಾಕಂದರೆ ಎಲ್ಲ ಈ ಟೆಂಡರ್ ಪ್ರಕ್ರಿಯೆಗೆ ನಮ್ಮ ಜಿಲ್ಲಾಧಿಕಾರಿಗಳೇ ಅದರದ ಅಧ್ಯಕ್ಷರಾಗಿರುವುದರಿಂದ ಅವರೇ ನೋಡ್ಕೊಳ್ಳೋಕೆಲ್ಲ ನೋಡ್ಬೇಕಾಗಿದ್ರೆ ಏನಾಗಿದೆ ಏನಿಲ್ಲ ಅಂತೇಳಿ. ಆದರೆ ಇವತ್ತಿನ ತನಕ ಏನದಂತಂದರೆ 13,81,000 ಚಿಲ್ಲರ ಹಣವನ್ನು ಕಟ್ಟಬೇಕು. ಯಾರು ಹಿಂದಿನ ಬಸವೇಶ್ವರ ಎಂಟರ್ಪ್ರೈಸ್ದವರು ಕಟ್ಟಬೇಕಾಗಿತ್ತು ಸರ್ಕಾರಕ್ಕೆ. ಸರ್ಕಾರಕ್ಕೆ ಕಟ್ಟಬೇಕಂತ ಹೇಳಿದ್ರು ಕೂಡ ಇಲ್ಲಿವರೆಗೂ ಅವ್ರು ಕಟ್ಲಾಕ ಪ್ರಯತ್ನ ಮಾಡಿಲ್ಲ. ಆದ್ರೆ ಮತ್ತು ಅದು ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂದ್ರೂ ಕೂಡ ಅಧಿಕಾರಿಗಳು ಸೇರಿಸ್ಲಕ್ಕೆ ಹೋಗಿಲ್ಲ. ಮತ್ತು ಇಷ್ಟು ಅವ್ಯವಹಾರ ಎಲ್ಲ ನಡೀತಾ ಇದ್ದಾರೆ ಕಣ್ಮುಚ್ಚೆ ಅಧಿಕಾರಿಗಳು ಕೂತಾಗ, ಈಗ ನಮ್ಮ ಹಾಸ್ಟೆಲ್ ವಿದ್ಯಾರ್ಥಿಗಳದ್ದು ಒಳ್ಳೆಯ ಆಹಾರವನ್ನು ಇವರು ಸರಬರಾಜು ಮಾಡ್ತಾ ಇದ್ದಾರೆ ಅನ್ನೋದು ಏನು ಗ್ಯಾರಂಟಿ ಇದೆ?
ಏನು ಗ್ಯಾರಂಟಿ ಇದೆ? ಏನು ಗ್ಯಾರಂಟಿ ಇಲ್ಲ. ಇವರು ಸರ್ಕಾರಕ್ಕಿಂತ ಹೆಚ್ಚಿಗೆ ಹಣ ಬಿಲ್ಲನ್ನು ತೋರಿಸಿ ಹಣನ ಲಪಡಿಸ್ತಾ ಇದ್ದಾರ. ಮತ್ತು ಅವ್ರಿಗೆ ಕಪ್ಪು ಪಟ್ಟಿ ಸೇರಿಸ್ಬೇಕಂದ್ರೂ ಸೇರಿಸ್ಲಕ್ಕೆ ರೆಡಿ ಇಲ್ಲ. ಸರ್ಕಾರಕ್ಕೆ ದುಡ್ಡು ವಾಪಸ್ ಕಟ್ಟಬೇಕಂತ ಹೇಳಿದ್ರು ಕೂಡ ಎಲ್ಲಿ ಕಟ್ಟಬೇಕು, ಯಾರಿಗೆ ಕಟ್ಟಬೇಕು, ಅಧಿಕಾರಿಗಳು ನೋಡ್ರಿ ಅಂತ ಪರಿಸ್ಥಿತಿನ ನಮ್ಮ ಬೀದರ್ ಜಿಲ್ಲೆಯಲ್ಲಿ. ಆ ದುಡ್ಡನ್ನು ಕಟ್ಟಬೇಕಂದ್ರೆ ಎಲ್ಲಿ ಕಟ್ಟಬೇಕು, ಯಾರಿಗೆ ಕಟ್ಟಬೇಕು ಅಂತೇಳಿ ಹಿಂದುಳಿದ ಇಲಾಖೆ ಅಧಿಕಾರಿಗಳಿಗೆ ಖೂನ ಇಲ್ಲ ಅಂತ ಅವರು ಅದಕ್ಕೆ ಜಿಲ್ಲಾಧಿಕಾರಿಗಳಿಗೆ ಕೇಳ್ತಾರೆ. ಜಿಲ್ಲಾಧಿಕಾರಿಗಳು ಏನು ಮಾಡ್ತಾರೆ ಅಂತಂದ್ರೆ ಸಂಬಂಧಪಟ್ಟ ಮೇಲಾಧಿಕಾರಿಗಳು ಕೇಳ್ತಾರೆ. ಆ ಮೇಲಾಧಿಕಾರಿಗಳು ಏನದಂದ್ರೆ ಆ ಸಂಬಂಧಪಟ್ಟ ಆಯುಕ್ತರು ಜಿಲ್ಲಾಧಿಕಾರಿಗಳು ಹೇಳ್ತಾರೆ, ಎಲ್ಲ ಪ್ರಕ್ರಿಯೆಗೆ ನೀವೇ ಟೆಂಡರ್ ಪ್ರಕ್ರಿಯೆಗೆ ನೀವೇ ಅಧ್ಯಕ್ಷರಾಗಿರುವುದರಿಂದ ಅದು ದುಡ್ಡೆಲ್ಲ ಎಲ್ಲಿ ವಸೂಲಿ ಮಾಡಬೇಕು, ನೀವೇ ಎಲ್ಲ ಪ್ರಕ್ರಿಯೆನ ನೀವೇ ಮುಗಿಸ್ಬೇಕಂತೇಳಿ ಬೆಂಗಳೂರದವರು ಜಿಲ್ಲಾಧಿಕಾರಿಗಳು ಲೆಟರ್ ಹಾಕ್ತಾರೆ. ಪುನಃ ಮತ್ತೆ ಜಿಲ್ಲಾಧಿಕಾರಿಗಳು ಮತ್ತೆ ಬೆಂಗಳೂರಿಗೆ ಬರೀತಾರೆ, ಇದು ಹ್ಯಾಂಗೆ ಮಾಡ್ಬೇಕ್ರಿ, ಹ್ಯಾಂಗ್ರಿ ಇಲ್ಲ ಅಂತೇಳಿ. ಅಂದ್ರೆ ಟೋಟಲಿ ಏನದಂದ್ರೆ ಇವರು ಕಾಲಹರಣ ಮಾಡೋದ್ರ ಜೊತೆ ಮತ್ತೆ ಈಗೇನು ಸಮಾಜ ಕಲ್ಯಾಣ ಇಲಾಖೆ ಹೊಸದಾಗಿ ಏನು ಟೆಂಡರ್ ಬಿಟ್ಟಿದ್ದಾರೆ ಅದಕ್ಕೂ ಕೂಡ ಏನದ ಅಂತಂದ್ರೆ ಹೆಬ್ಬಾಳ ಅವರಿಗೆ ನೀಡಬೇಕೆಂಬ ದಿಕ್ಕಿನಲ್ಲಿ ಇವೆಲ್ಲ ಮುಚ್ಚನ್ನ ಇಡ್ತಾ ಇದ್ದಾರೆ. ಹಾಗಾಗಿ ನಮ್ದು ಒಂದೇ ಒತ್ತಾಯ ಇದೆ, ಇಲ್ಲಿಂದ ಏನು ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಕೂಡ ಇದ್ದಾರೆ, ಇನ್ಚಾರ್ಜ್ ಮಂತ್ರಿಗಳು ಗಮನ ಕೂಡ ಇದೆ, ಹಿಂದೆ ಏನು ಅವ್ರು ಏನೇನು ಮಾಡಿದಾರ, ಹಿಂದುಳಿದ ಇಲಾಖೆ ಇದರಲ್ಲಿ ಟೆಂಡರ್ ಪಡ್ಕೊಂಡ ನಂತರ ಏನೇನು ಮಾಡಿದಾರ ಅಂತ ಅವ್ರಿಗೆ ಗುರ್ತಿದೆ ಆಲ್ರೆಡಿ. ಗುರ್ತಿದ್ರು ಕೂಡ ಈಗ ಮತ್ತೆ ಪುನಃ ಏನದ ಅಂದ್ರೆ ನಮ್ಗೆ ಒಂದು ಗಮನಕ್ಕೆ ಕಾಣಿಸ್ತಾ ಇದೆ. ಮತ್ತೆ ಪುನಃ ಏನದಂದ್ರೆ ಅವರಿಗೆ ಟೆಂಡರ್ ಕೊಡಿಸಿ ಮತ್ತೆ ನಮ್ಮ ಸಮಾಜ ಕಲ್ಯಾಣ ಇಲಾಖೆ ಅಂದರೆ ನಮ್ಮ ವಿದ್ಯಾರ್ಥಿಗಳು ಕೂಡ ಏನದ ಅಂದ್ರೆ ಸಮಾಜ ಕಲ್ಯಾಣ ಇಲಾಖೆಗೆ ಸಂಬಂಧಪಟ್ಟಾಗೆ ಬಹಳಷ್ಟು ವಸತಿ ನಿಲಯಗಳಿರುವುದರಿಂದ ಅಲ್ಲೂ ಕೂಡ ಏನದಂದ್ರೆ ನಮ್ಮ ಮಕ್ಕಳಿಗೆ ಏನದಂದ್ರೆ ಕಳಪೆ ಮಟ್ಟದ ಅವ್ಯವಹಾರನ ಇವ್ರ ಮುಖಾಂತರ ತಲುಪಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತೇಳಿ ನಮ್ಗೆ ಕಾಣ್ತಾ ಇದೆ. ಹಾಗಾಗಿ ನಾವು ಕೂಡಲೇ ಏನದಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಮತ್ತು ಇನ್ಚಾರ್ಜ್ ಮಂತ್ರಿಗಳು ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ಕೂಡಲೇ ಏನದಂತಂದ್ರೆ ನೀವುಗಳು ಈಗ ಈ ವಿಷಯಕ್ಕೆ ಸಂಬಂಧಪಟ್ಟಾಗೆ ನೀವು ಇನ್ನೂ ಪುನಃ ಪುನಃ ಏನದಂದ್ರೆ ಪರಿಶೀಲನೆ ಮಾಡಬೇಕು. ಈ ಟೆಂಡರನ್ನು ಈಗ ಆಲ್ರೆಡಿ ನೀವು ಏನೋ ಟೆಂಡರನ್ನ ಕರೆದ್ಬಿಟ್ಟು ನೀವು ನಿನ್ನಿನ ದಿನನೇ ಏನದಂತಂದ್ರೆ ಓಪನ್ ಮಾಡಕ್ಕೆ ಹಚ್ಚಿದ್ರಿ. ಆ ಓಪನ್ ಅದ್ರ ಒಳಗಡೆ ಕೂಡ ಏನದಂತಂದ್ರೆ ಇವರು ಹೆಬ್ಬಾಳೆ ಅವರು ಅದರಲ್ಲೂ ಕೂಡ ಮೂರನೇ ಲಿಸ್ಟಿಗೆ ಬಂದಿದ್ದಾರೆ. ಮೂರನೇ ಲಿಸ್ಟಿಗೆ ಬಂದ್ರೂ ಕೂಡ ಏನದಂದ್ರೆ ಒಂದು ಎರಡಕ್ಕೆ ಬಿಟ್ಟು ನೀವು ಮೂರನೇದವರಿಗೆ ಕೊಡಕ್ಕೆ ನೀವು ಪ್ರಯತ್ನ ಮಾಡ್ತಾ ಇದ್ದೀರ ಅಂತೇಳಿ ನಮಗೆ ಕಾಡ್ತಾ ಇದೆ. ಹಾಗಾಗಿ ನೀವು ನಿಜವಾಗ್ಲೂ ಏನದಂತಂದ್ರೆ ನಮ್ಮ ಜಿಲ್ಲೆಯ ಹೆಸರನ್ನ ಉಳಿಸ್ಕೋಬೇಕಾಗಿದ್ರೆ ಭ್ರಷ್ಟಾಚಾರದಿಂದ ನೀವು ಮುಕ್ತಿ ಮಾಡಬೇಕಾದ್ರೆ ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಮತ್ತು ನಮ್ಮ ಜಿಲ್ಲಾಧಿಕಾರಿಗಳಿಗೆ ನೀವು ಸೂಚಿಸಬೇಕು. ಜಿಲ್ಲಾಧಿಕಾರಿ ಎಲ್ಲ ಏನದ ಅಂತಂದ್ರೆ ಜಿಲ್ಲಾಧಿಕಾರಿಗಳಂದ್ರೆ ಬೀದರ್ದು ಸುಪ್ರೀಮೋ, ಯಾವುದು ಏನು ಪುನಃ ಅಂತ ಇರಬಾರ್ದು. ಮೇಲಧಿಕಾರಿಗಳ ಗಮನ ಏನ್ರಿ ರೊಕ್ಕ ಪುನಃ ಕಟ್ಬೇಕಂತ ಹೇಳಿದಾಗ ಪುನಃ ವಾಪಸ್ ಕಟ್ಬೇಕಂತಂದ್ರೆ ಹ್ಯಾಂಗ್ ಕಟ್ಬೇಕ್ರಿ? ಅವ್ರಿಗೆ ಏನು ಕೇಳ್ತೀರಿ ನೀವು? ಆ ಕಟ್ಟ ದುಡ್ಡನ್ನ ಎಲ್ಲಿ ಅವ್ರಿಗೆ ಯಾಕೆ ಕೇಳ್ಬೇಕಾಗ್ತದ? ಎಲ್ಲಿ ನೀವು ಏನು ಕಲ್ತಿಲ್ಲ ಮತ್ತ ಆ ಸ್ಥಾನ ಮೇಲೆ ಕೊಡ್ಬೇಕಾದ್ರೆ ಏನು ಮತ್ತೆ ಅದಕ್ಕೆ ಏನು ಅರ್ಥ ಅದು? ಹಾಗಾಗಿ ಟೋಟಲ್ ಏನದಂದ್ರೆ ನಮ್ಮ ಜಿಲ್ಲಾಧಿಕಾರಿಗಳು ಯಾವುದು ನನಗೆ ಕೊನೆಯಲ್ಲಪ್ಪ. ಮತ್ತೆ ಮಂತ್ರಿ ಅವ್ರ ಬಗ್ಗೆ ಮಾತಾಡದೆ ಅಂದ್ರೆ ಏನು ಕೊನೆಯಲ್ಲ, ಯಾನು ಕೊನೆಯಲ್ಲ ಅಂದ್ರೆ ಮತ್ತೇನು ಇಲ್ಲ ನಮ್ಮ ಬೀದರ್ ಜಿಲ್ಲೆಯನ್ನ ಹಾಳು ಮಾಡಕ್ ಬಂದಿದ್ರು ಏನೋ ಅಂತ ನಮ್ಮ ಪ್ರಶ್ನೆ. ತಮ್ಮ ಮಾಧ್ಯಮದ ಮುಖಾಂತರ ನಾವು ಕೇಳ್ತಾ ಇದ್ದೀವಿ, ದಯಮಾಡಿ ಈ ಸುದ್ದಿಯನ್ನ, ಇದು ಬಹಳ ಗಂಭೀರತೆ ಇದೆ. ಯಾಕಂತ ಹೇಳಿದ್ರೆ ಸುಮಾರು ಇವರೇ ಟೆಂಡರ್ ಪಡಿಸ್ಕೊಳ್ಳೋದು, ಬಸವೇಶ್ವರ ಎಂಟರ್ಪ್ರೈಸ್ ಅವರೇ ಬಾರ್ ಬಾರ್ ಪುನಃ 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 ಇವರಿಗೆ ಯಾಕೆ ಟೆಂಡರ್ ಆಗ್ತದ? ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂದ್ರೆ ಯಾಕೆ ಸೇರ್ಸ್ಲಕ್ ರೆಡಿ ಇಲ್ಲ? ನಾವು ಸೇರ್ಸಂತ ಹೇಳ್ತಾ ಇದ್ದೇವೆ. ಅವ್ಯವಹಾರ ಪ್ರೂವ್ ಆಯ್ತಲ್ಲ, ಅವ್ಯವಹಾರ ಪ್ರೂವ್ ಆದ ನಂತರ ಎಲ್ಲ ಎನ್ಕ್ವೈರಿ ಮಾಡಿ ಅಧಿಕಾರಿಗಳು ಎನ್ಕ್ವೈರಿ ರಿಪೋರ್ಟ್ ಕೊಟ್ಟ ನಂತರ ಆ ದುಡ್ಡನ್ನ ವಾಪಸ್ ತಗೊಳಕ್ ಯಾಕೆ ತಾಕತ್ತಾಗಿಲ್ಲ ಇನ್ನು ಇಲ್ಲಿವರೆಗೆ? 21, 22ನೇ ಸಾಲಿನಾಗ ಅವ್ಯವಹಾರ ಆಗಿದ್ದು ಪ್ರೂವ್ ಆದ ನಂತರ ಇವತ್ತಿನ ತನಕ ಆ ವ್ಯಕ್ತಿ ಬಲಿಯಿಂದ ಹಣನ ತುಂಬಿಸ್ಕೊಳಕ್ ರೆಡಿ ಇಲ್ಲ ಅಧಿಕಾರಿಗಳು. ಒಬ್ಬರ ಮ್ಯಾಗ ಒಬ್ಬರು ಹಾಕ್ತಾ ಇದ್ದಾರೆ, ಒಬ್ಬರ ಮ್ಯಾಗ ಒಬ್ಬರು ಹಾಕ್ತಾ ಇದ್ದಾರೆ ಅಂದ್ರೆ ಏನಿದು ಕಾರಣ? ನಮ್ಮ ಇನ್ಚಾರ್ಜ್ ಮಂತ್ರಿಗಳು ಇದಕ್ಕೆಲ್ಲ ಧ್ಯಾನ ಕೊಡ್ತಾ ಇಲ್ಲ ಏನು? ಒಬ್ಬ ಡಿಸ್ಟ್ರಿಕ್ಟ್ ಸೋಷಿಯಲ್ ಹೆಲ್ಪರ್ ರೀ ಹೊಸದಾಗಿ ನೇಮಕ ಆಗಿ ಬೀದರ್ಗೆ ಬಂದಾಗ ಅವರನ್ನ ಜಾಯ್ನಿಂಗ್ ಸುದ್ಕ ಮಾಡಿಸ್ಕೊಟ್ಟಿಲ್ಲ. ಒಬ್ಬ ಅಧಿಕಾರಿಗೆ ಅವ್ರು ಎಲ್ಲಿಂದ ಬಂದಿದ್ರು, ಪರ್ಮನೆಂಟ್ ಆಫೀಸರ್ ಅವರು. ಇಲ್ಲಿ ಇನ್ಚಾರ್ಜ್ ಅನ್ನ ಅಮ್ಮ ಹೋದ ನಂತರ ಇನ್ಚಾರ್ಜ್ ಅನ್ನ ಆಯ್ಕೊಂಡಿದ್ರಿ, ಪರವಾಗಿಲ್ಲ. ಒಬ್ಬ ಅಧಿಕಾರಿ ಬಂದಿದ್ರಲ್ಲ ಯೋಗೇಶ್ ಅಂತೇಳಿ, ಅವ್ರು ಹಿಂದೂ ಕೂಡ ಬೀದರ್ ಜಿಲ್ಲೆಯಲ್ಲಿ ಕೆಲಸ ಮಾಡಿ ಹೋಗಿನವರು, ಅವ್ರು ಪುನಃ ಬಂದರು. ನಾವೇನು ಯಾರು ತಗೊಂಡು ಬಂದ್ರೆ ನಮ್ಗೆ ಗೊತ್ತಿಲ್ಲ, ಆದ್ರೆ ಕಾಲೇಜಿನ ಪೋಸ್ಟಿಗೆ ಬಂದರು. ಬಂದ್ಮೇಕೆ ಅವ್ರಿಗೆ ಇಲ್ಲಿ ಅವ್ರಿಗೆ ಚಾರ್ಜ್ ಸುಖ ಕೊಡ್ಲಕ್ಕೆ ರೆಡಿ ಇಲ್ಲ ಅಧಿಕಾರಿಗಳು. ನಮ್ಮ ಜಿಲ್ಲಾ ಪಂಚಾಯತ್ CS ಅವರು ಏನು ಚಾರ್ಜ್ ಕೊಡ್ಸಲ್ಲ ಅಂತಂದ್ರೆ ಏನು ಕಾರಣ ಅದು? ಮತ್ತೆ ಇಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದಾರಲ್ಲ, ಇವ್ರ ಮ್ಯಾಗ ಯಾಕೆ ಕ್ರಮ ಕೈಗೊಳ್ಳಕ್ಕಾಗಲ್ಲ? ಸರ್ಕಾರ ಅಧಿಕಾರಿಗಳ ನೇಮಕ ಆಗ್ತಾರ, ಅವ್ರಿಗೆ ತಗೊಳಕ್ ರೆಡಿ ಇಲ್ಲ. ಇಲ್ಲಿ ಇದು ಚಾರ್ಜ್ ಇಟ್ಕೊಂಡಿನವ್ರಿಗೆ ಇಟ್ಕೊಂಡು ಇವ್ರ ಮುಖಾಂತರ ಭ್ರಷ್ಟಾಚಾರ ಮಾಡ್ಬೇಕಂತೇಳಿ ಇವ್ರದ್ದೊಂದು ಏನೋ ಹುನಾರ್ ನಡೀತಾ ಇದೆ. ಅದಕ್ಕೆ ದಯಮಾಡಿ ಈ ಹುನಾರನ್ನ ನಾವು ಬಯಲಿಗೆಳಬೇಕಾಗ್ತದ. ಇವಾಗ ಏನದಂದ್ರೆ ಒಂದು ಇವತ್ತಿನ ದಿನನೇ ನಾವು ನಿನ್ನೆ ಅದು ಓಪನ್ ಆಗಿದೆ ಅಂತ ಕಸಿ ಆ ಟೆಂಡರ್ ಪ್ರಕ್ರಿಯೆ ಓಪನ್ ಆಗಿದೆ ಅಂತ ನಮ್ಗೆ ನಿನ್ ಗುರ್ತಾಗ್ತಿಕ್ಕೆ ಸಡನ್ಲಿ ಒಂದು ದೊಡ್ಡ ಒಂದು ಪತ್ರಿಕೆ ಮುಖಾಂತರ ನಾವು ಮಾಡ್ಬೇಕಂತಿತ್ತು. ಹಾಗಾಗಿ ಇವತ್ತ ಒಂದು ಹಾಲಿಡೇ ಇರೋದ್ರಿಂದ ಮತ್ತೆ ಮಳೆದೊಂದು ಇದು ಇರೋದ್ರಿಂದ ಹಾಗಾಗಿ ನಾವು ಇದು ಮಾಡೋಕ್ಕಾಗಿಲ್ಲ. ಹಾಗಾಗಿ ನಾವು ಮತ್ತೆ ಮುಂದಿನ ದಿನಗಳಲ್ಲಿ ಇವತ್ತೊಂದು ತಮ್ಮ ಮುಖಾಂತರನೇ ಒಂದು ಮಾಧ್ಯಮದ ಮುಖಾಂತರನೇ ಒಂದು ಸುದ್ದಿ ಹೋಗ್ಲಿ ಅಂತೇಳಿ ನಾವು ಕೂಡಲೇ, ಯಾಕಂದ್ರೆ ಇದ್ರ ಭಾಳ ಗಂಭೀರ ಸಮಸ್ಯೆ ಇದೆ, ಅದು ಸುದ್ದಿ ಹೋಗ್ಲಂಬ ದೃಷ್ಟಿಯಿಂದ ಅದು ತಡೆಗಟ್ಟಬೇಕು. ಈಗೇನು ಪ್ರಕ್ರಿಯೆ ನಡೀತಾ ಇದೆ ಟೆಂಡರ್ ಪ್ರಕ್ರಿಯೆ, ಅದು ಅಲ್ಲೇ ಏನದಂದ್ರ ನಿಲ್ಲಿಸಬೇಕು. ನಿಲ್ಲಿಸ್ಕಸಿ ಏನದಂದ್ರೆ ನ್ಯಾಯ ಸಮೇತವಾಗಿ ಅವ್ರು ಯಾರು ಅದರಲ್ಲಿ ಯಾರು ಎಲಿಜಿಬಲ್ ಇರ್ತಾರೆ, ಯಾರು ಅದರಲ್ಲಿ ನಿಜವಾಗಿ ಆ ಟೆಂಡರ್ ಪ್ರಕ್ರಿಯೆದಲ್ಲಿ ಯಾರು ಅರ್ಹತೆ ಇರ್ತಾರ ಅವರನ್ನ ನೇಮಕ ಮಾಡ್ಕೊಳ್ಬೇಕಂತೇಳಿ ನಮ್ಮದು ಒತ್ತಾಯ ಇದೆ. ಯಾಕಂತಂದ್ರೆ ಇಲ್ಲಿ ನಾವು ಬೀದರ್ದಲ್ಲಿ ನೋಡ್ತಾ ಇದ್ದೇವೆ, ಯಾವುದು ಟೆಂಡರ್ ತಗೊಳ್ರಿ ಆರು ಇದರಲ್ಲಿ ಆ ಹೆಬ್ಬಳ್ಳಿ ಅವ್ರಿಗೆ ಬಿಟ್ಟರೆ ಮತ್ತೆ ಯಾರು ಇಲ್ಲ ಅಂದಪ್ಲೇನೆ ಆಗಿದೆ ಬೀದರ್ದಲ್ಲಿ.
ಯಾಕೆ ಇದು ಹಿಂಗೆ? ಅವ್ರ ಗುಣಗಳು ನೋಡಿದ್ರೆ ಹಿಂಗ ಬಿಲ್ಲು ಸರ್ಕಾರದ ಇಷ್ಟಿದ್ರೆ ಎಷ್ಟು ಹೆಚ್ಚಿಗೆ ಬಿಲ್ ಮಾಡ್ಕೊಂಡು ಕಸಿ ಲೂಟಿ ಮಾಡೋದಂದೆ ಅವರು. ಹಾಗಾಗಿ ನಾವು ಒಂದೇ ಹೇಳ್ತಾ ಇದ್ದೀವಿ, ಕೂಡಲೇ ಏನದಂದ್ರೆ ಈ ಪ್ರಕ್ರಿಯೆನ ಇಲ್ಲಿಗೆ ನಿಲ್ಲಿಸಲೇ ಹೋಗಿದ್ರೆ ಮತ್ತೆ ಈಗ ಆಲ್ರೆಡಿ ಏನು 6 ಜನರಿಗೆ ರಿಜೆಕ್ಟ್ ಮಾಡೋದು, ಅವ್ರು ಯಾರ್ಯಾರಿದ್ದಾರೆ ಎಲ್ಲಿನವ್ರು ಇದ್ದಾರೆ ನಮಗಂತೂ ಗುಣ ಇಲ್ಲ. ಇಡೀ ಯಾಕೆ ಇಡೀ ಈ ಟೆಂಡರಿಗೆ ಏನದಂದ್ರೆ ಬೇರೆ ಬೇರೆ ಜಿಲ್ಲೆದವರು ಕೂಡ ಅರ್ಜಿ ಹಾಕಿದಾರೆ. ಅವರು ಯಾರ್ಯಾರು ಹಾಕಿದಾರೆ ನಮ್ಗೆ ಅದು ಅವಶ್ಯಕತೆ ಇಲ್ಲ. ಆದರೂ ಕೂಡ ಏನದಂದ್ರೆ ಅವ್ರಿಗೆ ಇದ್ರೂ ಕೂಡ ಅವ್ರಿಗೆ ತಿರಸ್ಕಾರ ಮಾಡೋದು ಕಾರಣ ಇದೆ. ಯಾಕೆ ಕಾರಣ ಏನು ಅಂತೇಳಿ ನೋಡಲ್ದೇನೆ ಇವ್ರು ಏನದಂದ್ರೆ ಏನೋ ಮಾಡಿದಾರ, ಇವರು ಅವ್ಯವಹಾರ ಮಾಡ್ತಾ ಇದಾರ. ಅದಕ್ಕೆ ಇಲ್ಲಿಂದ ಏನು ಸಂಬಂಧಪಟ್ಟ ಏನು ಇನ್ಚಾರ್ಜ್ ಸಮಾಜ ಕಲ್ಯಾಣ ಅಧಿಕಾರಿಗಳಿದ್ದಾರ, ಅವರು ಇದರಲ್ಲಿ ಬಹುಶಃ ಶಾಮೀಲಾಗಂತ. ಯಾಕಂದ್ರೆ ಒಬ್ಬ ಅಧಿಕಾರಿ ಬಂದ್ರು ಓಡಿಸ್ತಾರಂದ್ರ ಈ ಇನ್ಚಾರ್ಜ್ ಅಧಿಕಾರಿಗಳಿಂದ ಇವೆಲ್ಲ ಪ್ರಕ್ರಿಯೆಯನ್ನ ಮುಗಿಸ್ಕೊಂಡು ಮತ್ತೆ ಯಾರಿಗೋ ಒಬ್ಬ ಅಧಿಕಾರಿ ತಂದು ಕೂಡಿಸಿ ಇಲ್ಲಿ ವ್ಯವಹಾರ ಮಾಡಕ ಪ್ರಯತ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಇದು ನಾವು ನಡೆಸ್ಕೊಡಲೇವಿ. ಯಾಕಂತಂದ್ರೆ ಸಂಬಂಧಪಟ್ಟ ಇದು ಸಮಾಜ ಕಲ್ಯಾಣ ಇಲಾಖೆ ಸರ್ಕಾರ ಮತ್ತು ಇವು ಎಲ್ಲ ಏನದಂದ್ರೆ ನಮ್ಮ ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡಗಳ ಮಕ್ಕಳೇ ಈ ಹಾಸ್ಟೆಲ್ಗಳಲ್ಲಿ ವಾಸ ಆಗ್ತಾರ. ಹಾಗೆ ನಮ್ಮ ಮಕ್ಕಳಿಗೆ ಏನದಂತಂದ್ರೆ ಏನೋ ಒಂದು ಕಳಪೆ ಮಟ್ಟದ ಇಂಥ ಟೆಂಡರ್ಗಳಿಗೆಲ್ಲ ಇಟ್ಕೊಂಡು ಕಸಿ ಏನದಂದ್ರೆ ಆ ಕಳಪೆ ಮಟ್ಟದ ಆಹಾರನ ಹಾಕಿ ನಮ್ಮ ವಿದ್ಯಾರ್ಥಿಗಳಿಗೆ ಭವಿಷ್ಯದ ಜೊತೆ ಅವ್ರೇನೋ ಆಟ ಚೆಲ್ಲಾಟ ಆಡಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ. ಇದು ನಾವು ಜಿಲ್ಲೆಯಲ್ಲಿ, ನಮ್ಮ ಜಿಲ್ಲೆಯಲ್ಲಿ ಇದು ನಡಿಲಕ್ಕೆ ನಾವು ಕೊಡಲೇ ಅಂತ ಕಸಿ ಹೇಳಿ ಇವತ್ತಿನ ದಿನ ಈ ತಮ್ಮ ಒಂದು ಮಾಧ್ಯಮದ ಮುಖಾಂತರ ಇದು ಒಂದು ಒಳ್ಳೆಯ ಸುದ್ದಿ ಮಾಡ್ತಾರೆ ಅಂತ ಕಸಿ ಹೇಳಿ ನಾವು ಇಲ್ಲಿಗೆ ನನ್ನ ಮಾತನ್ನು ಮುಗಿಸ್ತೇನೆ. ಇವಾಗ ನಮ್ಮ
ಹೆಚ್ಚಿನ ದರ ಹಾಕಿ ಬಿಲ್ ಎತ್ತಿರ್ತಾರೆ ಅವ್ರು. ಆ ಬಿಲ್ಗಳನ್ನು ನಾವು ಮಾಹಿತಿ ತಗೊಂಡು ಪರಿಶೀಲಿಸಿದಾಗ ನಮ್ಗೆ ಗೊತ್ತಾಯ್ತದ. ಅವಾಗ ನಾವು ಜಿಲ್ಲಾಧಿಕಾರಿಗೆ ಇದ್ರ ಬಗ್ಗೆ ದೂರು ಕೊಟ್ಟಿದ್ದೆವು. ಆ ದೂರಿನ ಅನ್ವಯ ಏನಪ್ಪ ಅಂದ್ರೆ ತನಿಖೆ ಆಯಿತು. ತನಿಖೆಯಲ್ಲಿ ಜಿಲ್ಲಾ ಹಿಂದುಳಿದ ವರ್ಗಗಳ ಕಲ್ಯಾಣ ಅಧಿಕಾರಿಗಳು ಒಂದು ರಿಪೋರ್ಟ್ ಕೊಡ್ತಾರೆ. ಎಂದ ಅಂದ್ರೆ 27/2/2023 ಒಂದು ರಿಪೋರ್ಟ್ ಕೊಡ್ತಾರೆ. ಇದು 13,81,383 ರೂಪಾಯಿ ಇವು ಟೆಂಡರ್ ದರಕ್ಕಿಂತ ಹೆಚ್ಚಿಗೆ ದರ ಎತ್ತೀರ ಅಂತ ಹೇಳಿ ಸಬೂತ್ ಐತದ ಅದು. ಅದು ಜಿಲ್ಲಾಧಿಕಾರಿಗೆ ಏನಪ್ಪ ಅಂದ್ರೆ ವರದಿ ಕೊಟ್ಟು ಇಲ್ಲಿ ಕಪ್ಪು ಪಟ್ಟಿ ಸೇರ್ಲಕ ಮತ್ತೆ ಹಣ ವಸೂಲಿ ಮಾಡಕ ನಮಗೆ ಮಾರ್ಗದರ್ಶನ ನೀಡ್ರಿ ಅಂತ ಹೇಳಿ ಜಿಲ್ಲಾಧಿಕಾರಿಗೆ ಬರೀತಾರೆ ಇವರು. ಯಾರೋ BCM ಅಧಿಕಾರಿಗಳು. BCM ಅಧಿಕಾರಿಗಳು ಬಂದ ಮ್ಯಾಕ ಬರೆದ ನಂತರ ಅಲ್ಲೇ ಇದು ಏನು ಆಗಲ್ಲ, ಕೆಲಸ ಆಗಲ್ಲ. ಮತ್ತೆ ಮತ್ತೆ ನಾವು ಪದೇ ಪದೇ ಹೋಗಿ ಕೇಳಿದಾಗ ಮತ್ತೊಂದು ಅವ್ರು ಏನಪ್ಪ ಅಂದ್ರೆ ತಾಲೂಕಾ ಆಫೀಸರ್ ಒಂದು ಲೆಟರ್ ಬರ್ತಾರೆ ಅವ್ರು, ಯಾರು ಜಿಲ್ಲಾ BCM ಅಧಿಕಾರಿ, ಇವ್ರದ್ದು ಮುಟ್ಟುಗೋಲು ಹಾಕೊಳಕ ನಿಮ್ಮಲ್ಲಿ ಏನೇನದ ಅಂತ ಹೇಳಿ. ಅಂದ್ರೆ ಅವ್ರ ಬಿಲ್ ಏನಪ್ಪ ಅಂದ್ರೆ ಒಂದ್ ಸ್ವಲ್ಪ ದಿವಸ ಹೆಲ್ಡ್ ಅಪ್ ಮಾಡ್ತಾರೆ ಅವ್ರ ಬಿಲ್ ದಿನಲ್ಲಿ. ಒಂದು 60 ಲಕ್ಷ ರೂಪಾಯಿ ಬಿಲ್ ಇರ್ತದೆ, 30 ಲಕ್ಷ ರೂಪಾಯಿ ಬಿಲ್ ಇರ್ತದ. ಆ ಬಿಲ್ ಕೊಡೋದಾದ್ರೆ ಹೆಲ್ಡ್ ಅಪ್ ಮಾಡ್ತಾರೆ. ಹೆಲ್ಡ್ ಅಪ್ ಮಾಡಿ ಮತ್ತೆ ಅವ್ರು ಒತ್ತಡ ಹೇರಿ ಆ ಬಿಲ್ಗಳನ್ನು ಸ್ಯಾಂಕ್ಷನ್ ಮಾಡ್ಕೋತಾರೆ ಅವ್ರು. ಮಾಡ್ಕೊಂಡ ನಂತರ ನಾನು ಮತ್ತೆ ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಜನಸ್ಪಂದನದಾಗ ಕೊಟ್ಟಿದ್ರ ಬಗ್ಗೆ ಕಂಪ್ಲೇಂಟು, ಜನತಾ ದರ್ಶನದಲ್ಲಿ ಕೊಟ್ಟ. ಅವ್ರು 8 ದಿನದಲ್ಲಿ ಕ್ರಮ ಕೈಗೊಳ್ತೇವೆ ಅಂತೇಳಿ 2 ವರ್ಷ ಆಯ್ತು, ಇನ್ನೂ ಏನು ಕ್ರಮ ಕೈಗೊಂಡಿಲ್ಲ ಜಿಲ್ಲಾ ಉಸ್ತುವಾರಿಗಳು. ಇಲ್ಲಿ ಬರೀ ಏನಂದ್ರೆ ನಾ ಹ್ಯಾಂಗ್ ಇದು ಬಿಲ್ ವಸೂಲಿ ಹ್ಯಾಂಗ್ ಮಾಡ್ಬೇಕಂತ ತಾಲೂಕು ಆಫೀಸರ್ ಡಿಸ್ಟ್ರಿಕ್ಟ್ ಬರ್ತಾರ, ಡಿಸ್ಟ್ರಿಕ್ಟ್ ಆಫೀಸರ್ ತಾಲೂಕಿಗೆ ಬರ್ತಾರ, ಮತ್ತೆ ಡಿಸ್ಟ್ರಿಕ್ಟ್ ಆಫೀಸರ್ ಮಾಡ್ತಾರೆ ಕಮಿಷನರ್ ಬರ್ತಾರೆ. ಕಮಿಷನರ್ ಅಂದ್ರೆ 2 ಲೆಟರ್ ಬಂದಾವ ಇವು.
ಈ ಸಮಿತಿಗೆ ಇದು ಟೆಂಡರ್ ಪ್ರಕ್ರಿಯೆಗ ಜಿಲ್ಲಾಧಿಕಾರಿಗಳೇ ಅಧ್ಯಕ್ಷ ಇರ್ತಾರೆ. ಸಂಪೂರ್ಣ ಹೊಣೆಯನ್ನು ಅವ್ರಿಗೆ ಇರ್ತದೆ. ಅವರೇ ಅಧ್ಯಕ್ಷ ಕೇಳಿದ್ರೆ ಇವ್ರು ದುಡ್ಡು ಅವರೇ ವಸೂಲಿ ಮಾಡಬೇಕು ಮತ್ತು ಅವರೇನಪ್ಪ ಅಂದ್ರೆ ಕಪ್ಪು ಪಟ್ಟಿ ಸೇರಿಸ್ಬೇಕಂತ ಕಮಿಷನ್ ಎರಡು ಲೆಟರ್ ಬಂದವು. ಅವು ಎರಡು ಲೆಟರ್ ಬಂದ್ರು ಇನ್ನು ಏನು ಅವ್ರು ಕ್ರಮ ಕೈಗೊಳ್ತಾ ಇಲ್ಲ. ನಾನೇನು ಮತ್ತೆ ಮೌಖಿಕವಾಗಿ ಜಿಲ್ಲಾ ಸಮಾಜ ಕಲ್ಯಾಣ ಇದು ಬೀದರ್ BCM ಅಧಿಕಾರಿಗೆ ಹೋಗಿ ಭೇಟಿ ಆದೆ. ಅವ್ರು ಹೊಸರು ಬಂದಿರೋ, ನಮ್ಗೆ ಇದ್ರ ಬಗ್ಗೆ ಗೊತ್ತಿಲ್ಲ ಅಂದ್ರು. ಮತ್ತೆ ಮ್ಯಾನೇಜರ್ ಕೇಳ್ದ, ಯಾವ ಮ್ಯಾನೇಜರ್ ಅಂತಾರ, ನಮ್ಗೆ ದುಡ್ಡು ಹ್ಯಾಂಗ ನಮ್ಗೆ ಅವ್ರಲ್ಲಿ ವಸೂಲಿ ಮಾಡ್ಕೊಂಬ ಗೊತ್ತಾಗಲ್ಲ ಹೊಟ್ಟದೆ ಅಂತ ಹೇಳ್ತಾರೆ ಅವ್ರು. ಯಾರು ಮ್ಯಾನೇಜರ್ BCM officer Ashok Sherekar ಅಂತ ಹೇಳಿದಾರೆ ಅಲ್ಲಿ, ಅವ್ರು ಹೇಳ್ತಾರೆ. ಈಗ ಅಂದ್ರೆ ಇಷ್ಟು ಸಿಂಪಲ್, ಅವರಿಗೆ ಹಣ ಅವ್ರದ್ದು ಗೌರ್ಮೆಂಟ್ ಹಣ ಲೂಟಿಗೆ ಅದು. ಆ ಲೂಟಿ ಆಗಿದ್ದ ಹಣ ನೀವು ಗೌರ್ಮೆಂಟ್ ತುಂಬ್ಕೊರ ಅಂತ ಹೇಳಿದೆ ನಾವು. ನಿಮ್ಮ ಹಣ ನಿಮ್ಮ ಲೂಟಿಗೆ ಗೌರ್ಮೆಂಟ್ ವಸೂಲಿ ಮಾಡಿ ಅಂತ ಹೇಳ್ತಾ ಇದ್ರ, ಅವ್ರು ಹ್ಯಾಂಗ್ ಮಾಡ್ಕೋಬೇಕು ಅಂತ ನಮಗೆ ಕೇಳ್ತಾರೆ ಉಲ್ಟ ಅವ್ರು. ಈ ರೀತಿ ಕಪ್ಪು ಸಾಕಷ್ಟು ಆಗಿದೆ, ಪವರ್ ಇದೆ ಅದು ಜಿಲ್ಲಾಧಿಕಾರಿಗೆ ಮತ್ತು ಸಂಬಂಧಪಟ್ಟ BCM ಅಧಿಕಾರಿಗಳಿಗೆ ಆಕ್ಷನ್ ತಗೋಬೇಕು. ಇದು ತಗೊಂಡು ಫೈಲ್ ಮೂವ್ ಮಾಡ್ಕೊಂಡು ಹೋಗಿ DC ಹತ್ರ ಹೋದ್ರೆ ಅವ್ರು DC ಏನಪ್ಪ ಅಂದ್ರೆ ಅವ್ರು ಮುಟ್ಟುಗೋಲು ಹಾಕಿ ಅವ್ರು ಕಪ್ಪು ಪಟ್ಟಿಗೆ ಸೇರಿಸ್ಬೇಕಂತ ನಮ್ದು ಆಗ್ರಹ ಇದೆ.
ಸರ್, ಆಗ DC ಆಗಿದ್ದು ಯಾರಿದ್ರು ಸರ್?
ಅವಾಗ ಗೋವಿಂದ ರೆಡ್ಡಿ ಇದ್ರು ರೀ.
ಅವ್ರು ಏನ್ ಕ್ರಮ ಕೈಗೊಂಡ್ರು?
ಗೋವಿಂದ ರೆಡ್ಡಿ ಎರಡು ಮೂರು ಸಲ ಭೇಟಿ ಆದೆ ಅವರಿಗೆ, ಸಾಕಷ್ಟು ಸಲ ಭೇಟಿ ಆದ್ವಿ. ಅವ್ರು ADC ಭೇಟಿ ಅಂತಿರು. ADC ಭೇಟಿ ಆಗೋಣ ಅವ್ರು ಇನ್ಕ್ವೈರಿ ಮಾಡ್ತೇವೆ ಅಂತ ಅಂತಿರು. ನಾವು ಜಿಲ್ಲಾ ಉಸ್ತುವಾರಿ ಮಂತ್ರಿಗೆ ಹೇಳಿದೆವು, ನಾವು ರಂಗಮಂದಿರದಾಗ ಹೇಳಿದೆವು, ಸರ್ ಇದೆಲ್ಲ ಇನ್ಕ್ವೈರಿ ಆಗ್ಯದ, ಬಟ್ DC ಅವರೇ ಅದು ಇದಕ್ಕೆ ಏನಪ್ಪ ಅಂದ್ರೆ ಆಕ್ಷನ್.
ಇದು ಈ ರೀತಿ ಗೋವಿಂದ ರೆಡ್ಡಿ ಅವರೇ.
ಗೋವಿಂದ ರೆಡ್ಡಿ. ಬಡಿಗೇರ್ ಅಂತ ಹೇಳಿ ಡಿಸ್ಟ್ರಿಕ್ಟ್ ಆಫೀಸರ್ ಇದ್ರು, ಅವರೇ ಇನ್ಕ್ವೈರಿ ರಿಪೋರ್ಟ್ ಕೊಟ್ಟಿದ್ದಾರೆ. ಇನ್ನೊಂದು ಬಸವರಾಜ ಬಡಿಗೇರ್ ಎಂಬುವರು ಕೈ ಕಾಲದಲ್ಲಿ ಇದು ಹಗರಣ ಆಗಿದೆ. ಅವರು ಈಗ ಸಮಾಜ ಈಗ ಕಪ್ಪು ಪಟ್ಟಿ ಸೇರಿಸೋ ಬಂದ್ರೆ ಈಗ ಸಮಾಜ ಕಲ್ಯಾಣ ಟೆಂಡರ್ ಅದ್ರ ಅದ್ರಾಗ ಅವರಿಗೆ ಎಲಿಜಿಬಲ್ ಮಾಡೋದವರಿಗೆ ಹೆಬ್ಬಳ್ಳಿ ಅವರು ಕಪ್ಪು ಪಟ್ಟಿ ಸೇರಿಸ್ಬೇಕು.
ಕಪ್ಪಟ್ಟಿದೆ ಸೇರಿಸ್ಬೇಕು.
ಅದಕ್ಕೆ ಅವ್ರಿಗೆ ಅದು ಎಲಿಜಿಬಲ್ ಮಾಡಿದಾಗ ಅಲ್ಲಿ ಅವ್ರಿಗೆ ಬೇರೆಗೆಲ್ಲ ಏನಪ್ಪ ಅಂದ್ರೆ ರಿಜೆಕ್ಟ್ ಮಾಡಿ ಹೆಬ್ಬಳ್ಳಿಯವ್ರಿಗೆ ಎಲಿಜಿಬಲ್ ಮಾಡ್ಯಾರ. ಅಲ್ಲಿ ಇಂಥ ಮನುಷ್ಯರಿಗೆ ಎಲಿಜಿಬಲ್ ಮಾಡ್ಯಾರ ಅವರು.
ಈಗ ಯಾರ
ಸರಿ, ನಿಮ್ಗೆ ಲಿಸ್ಟ್ ಕೊಟ್ಟಿದ್ದೇವೆ ಒಂಬತ್ತು ಜನದ್ದು.
ಈಗ ಬೀದರ್ನವರು.
ಜಿಲ್ಲಾ ಲೆವೆಲ್ ಒಂದೇ ಟೆಂಡರ್ ಮಾಡಿದ್ದಾರೆ. ಜಿಲ್ಲಾ ಲೆವೆಲ್ ಒಂದೇ ಟೆಂಡರ್, ಯಾರು ಟರ್ನ್ ಓವರ್ 20 ಕೋಟಿ ಮ್ಯಾಗ ಅದಲ್ಲ, ಅವರಿಗೆ ಟೆಂಡರ್ ಹಾಕಲ ಬರ್ತದೆ. ಈ ಸುಮಾರು ವರ್ಷಗಳಿಂದ ಟೆಂಡರ್ ಇವರೇ ಕೊಡ್ತಾ ಇದ್ರೆ ಇವ್ರ ಬಲ್ಲೇ ಟರ್ನ್ ಓವರ್ ಇರ್ತದೆ ಅದು, ಬೇರೆ ಟರ್ನ್ ಓವರ್ ಇಲ್ಲ ಅದು. ಅಷ್ಟು ಸಪ್ಲೈ ಆಗಿದ್ದು ಅದೇ ಫುಡ್ ಐಟಮ್ ಮತ್ತು 80% ಸಪ್ಲೈ ಆಗಿರ್ಬೇಕು ಅಂತ ಬೇರೆ ಐಟಮ್ ಸಪ್ಲೈ ಮಾಡಿದ್ರೆ ಇಲ್ಲ ಟೆಂಡರ್ ಅದು. ಆ ಕಂಡೀಷನ್ ಆಗ್ಯಾರ ಟೆಂಡರ್ ಬುಕ್ಲೆಟ್ನಲ್ಲಿ. 20 ಕರೋಡ್ ಯಾರು ಟರ್ನ್ ಓವರ್ ಅದ ಅಂಥವ್ರಿಗೆ ಟೆಂಡರ್ ಹಾಕ್ಲಾ ಬರ್ತದೆ. ಆ ರೀತಿ ನಮ್ಮ ಬೀದರ್ ಲೋಕಲ್ದವ್ರು ಯಾರು ಇಲ್ರಿ ಎಲಿಜಿಬಲ್ ಆಗೋದು. ಮತ್ತೆ ಅವ್ರಿಗೆ ಬಿಟ್ಟರೆ ಬೇರೆ ಟೆಂಡರ್ ಸಿಗಲ್ಲ. ಹಾಗಾದ್ರೆ ಅವರು ಟರ್ನ್ ಓವರ್ ಜಾಸ್ತಿ ಇರ್ತದೆ, ಅವ್ರಿಗೆ ಎಲಿಜಿಬಲ್ ಆಗಿರ್ತಾರೆ ಅವರು.
ಇವಾಗ
ಟೆಂಡರ್ ಯಾರಿಗೆ ಬಿಟ್ರಿ?
ದುಡ್ಡು ವಸೂಲಿ ಆಗ್ಬೇಕ್ರಿ.
ದುಡ್ಡು ಉಸ್ಲಿ ಆಗ್ಬೇಕಲ್ರಿ.
ದುಡ್ಡು ವಸೂಲಿ ಆಗಬೇಕು, ಅವರು ಟೆಂಡರ್ ಇದು ಮಾಡಬೇಕು.
ಕಪ್ಪು ಇದು
ಕಪ್ಪು ಪಟ್ಟಿ ಸೇರಿಸ್ಬೇಕು, ಟೆಂಡರ್ದಿಂದ ಅವ್ರಿಗೆ ಕೈ ಬಿಡಬೇಕು.
ದುಡ್ಡು ಅವ್ರು ಯಾವಾಗ ನಾವು ಅವ್ರನ್ನ ಹಣ ದುರುಪಯೋಗ ಮಾಡಿ ದುಡ್ಡು ವಾಪಸ್ ತುಂಬಿದ್ರೆ ಅವ್ರಿಗೆ ಕಪ್ಪು ಪಟ್ಟಿ ಸೇರ್ಸ ಬರ್ತಾರೆ ಅವ್ರಿಗೆ. ಅದ್ರ ಕಡೆ ನಾವು ಬೇಕಾದವ್ರಿಗೆ ಕಪ್ಪು ಪಟ್ಟಿ ಸೇರಿಸುವ ಎಂಬ ಉದ್ದೇಶದಿಂದ ಅವ್ರು ದುಡ್ಡು ವಸೂಲಿ ಮಾಡ್ತಿಲ್ಲ ಅವ್ರ ಬಲ್ಲಿ.
ಅಧಿಕಾರಿಗಳು ಕೂಡ ಶಾಮೀಲ್ ಇದ್ದಾರೆ.
ಸೇಮಿಲ್ಲ ಅದ್ರಾಗ. ಇದೆಲ್ಲ ಪೂರಾ ಇಡೀ ಜಿಲ್ಲಾಡಳಿತ ಏನಪ್ಪ ಭ್ರಷ್ಟಾಚಾರಕ್ಕೆ ಬೆಂಬಲ ಕೊಡ್ತಾ ಇದೆ.
ಈ ಟೆಂಡರ್ದಿಂದ ಅವ್ರಿಗೆ ಹೊರಗೆ.
ಎರಡು ಮೂರು ಅರ್ಜಿ ಕೊಟ್ಟಿದ್ದೇವ್ರಿ.
ಹ್ಮ್.
ಎರಡು ಮೂರು ಸಲ ಭೇಟಿಯಾದಾಗ ಸಿಕ್ಕಿಲ್ಲ ಅವರು. ಬಟ್ ಎರಡು ಅರ್ಜಿ ಕೊಟ್ಟಿದ್ದೇವ್ರಿ ಆಫೀಸ್ದಾಗ. ರಿಸೀವ್ಡ್ ಕಾಪಿ ನಮ್ಮಲ್ಲಿ ಅವ ಎಲ್ಲ ಹಚ್ಚಿದೆವು.
ಹ್ಮ್. ಹ್ಮ್.
ಈಗ ಹಿಂದುಳಿದ ಕಮಿಷನರ್ ಏನು ಬೆಂಗಳೂರು ಇದ್ದಾರಲ್ಲ ರೀ, ಅವ್ರ ಲೆಟರ್ ಈ DC ಅವ್ರು ಇದ್ದಾಗೆ ಬಂದವ್ರಿ.
ಹ್ಮ್.
ಹಾ,
ಹ್ಮ್. ಹ್ಮ್.
ಈ DC ಅವ್ರಿಗೆ ಇದ್ದಾಗೆ ಬಂದವ್. ಈ ದುಡ್ಡೆಲ್ಲ ತಗೊಳ್ರ ಅಂತ ಕಸಿ ಹೇಳಿ, ವಾಪಸ್ ಪಡ್ಕೊರ ಅಂತ ಕಸಿ ಹೇಳಿ.
ಹ್ಮ್. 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 ಹ್ಮ್.
ಅದು ಈ ಜಿಲ್ಲಾಧಿಕಾರಿಗಳು ಮತ್ತೆ ಪುನಃ ಅವರಿಗೆ ಬರೀತಾರೆ. ಮತ್ತೆ ಎಲ್ಲ ನೀವೇ ಸುಪ್ರೀಂ ಅಂತಂದ್ರು ಮತ್ತೆ ಇವರು ಜಿಲ್ಲಾಧಿಕಾರಿ ಮತ್ತೆ ಪುನಃ ಅವರಿಗೆ ಬರೀತಾ ಇದ್ದಾರೆ.
ಹ್ಮ್.
ಟೋಟಲ್ ಟೈಮ್ ಏನದ ಹಿಂಗೆ ಕಳೆದ್ಬಿಟ್ಟು ಈ ಮತ್ತೆ ಸಮಾಜ ಕಲ್ಯಾಣ ಟೆಂಡರ್ ಕೂಡ ಆ ಹೆಬ್ಬಳ್ಳಿ ಅವರಿಗೆ ತಲುಪಿಸ್ಬೇಕೆಂಬ ದಿಕ್ಕಿನಲ್ಲಿ ಕಾಣಿಸ್ತಾ ಇದ್ದಾರೆ ಅಂತಂದ್ರೆ ನಮ್ಗೆ ಅನುಮಾನ ಇದೆ.
ಟೈಮಿಂಗ್ ನೋಡಿ. ಹಾ, ನಮ್ಗೆ ಅಷ್ಟೇ.
ಕಪ್ಪು ಪಟ್ಟಿ ಸೇರಿಸ್ಬೇಕಂತೇಳಿ ಆಯುಕ್ತರು ಜಿಲ್ಲಾಧಿಕಾರಿಗಳಿಗೆ ನೀವೇ ಕ್ರಮ ಕೈಗೊಳ್ಳಬೇಕು ಅಂತ ಆಯುಕ್ತರು ಬರೆದಿದ್ದಾರೆ ಬಿಡ್ರಿ ಆಲ್ರೆಡಿ.